ಕ್ಷೇತ್ರದ ಜನನಾಯಕ bputtaswamy JDS ಸೇರ್ಪಡೆ. ಕೊಳ್ಳೇಗಾಲ ಕ್ಷೇತ್ರದಲ್ಲಿ ಭಾರಿ ಕುತೂಹಲ ಮೂಡಿಸಿದ್ದ ಮಾಜಿ ಪೊಲೀಸ್ ಅಧಿಕಾರಿ ಬಿ ಪುಟ್ಟಸ್ವಾಮಿರವರು ಯಾವ ಪಕ್ಷಕ್ಕೆ ಸೇರುತ್ತಾರೆ ಎಂಬ ಪ್ರಶ್ನೆ ಎಲ್ಲರ ಮನದಲ್ಲಿತ್ತು. ಆದರೆ ಆ ಪ್ರಶ್ನೆಗೆ ಇಂದು ತೆರೆ ಎಳೆದಿದ್ದಾರೆ. ಇಂದು ಮಾಜಿ ಸಿಎಂ ಕುಮಾರಸ್ವಾಮಿ ಅವರ ಸಮ್ಮುಖದಲ್ಲಿ ಬೆಂಗಳೂರಿನ JDS ಕಚೇರಿಯಲ್ಲಿ ಸಾವಿರಾರು ಅಭಿಮಾನಿಗಳ ಮುಂದೆ ಪುಟ್ಟಸ್ವಾಮಿರವರು JDS ಪಕ್ಷಕ್ಕೆ ಸೇರ್ಪಡೆಯಾಗಿದ್ದಾರೆ. ಈಗಾಗಲೇ ಕೊಳ್ಳೇಗಾಲ ಕ್ಷೇತ್ರದಲ್ಲಿ ತನ್ನದೇ ಆದ ಛಾಪನ್ನು ಮೂಡಿಸಿರುವಂತಹ bputtaswamy ಅವರು ದೊಡ್ಡ ಅಭಿಮಾನಿ ಬಳಗವನ್ನೇ ಹೊಂದಿದ್ದಾರೆ. ಇಲ್ಲಿಯವರೆಗೂ ಯಾವುದೇ ಪಕ್ಷದ ಅಡಿಯಲ್ಲದೆ ಸ್ವಯಂ ಪ್ರೇರಿತರಾಗಿ ಸಮಾಜಮುಖಿ ಕಾರ್ಯಗಳನ್ನು ಮಾಡುವುದರ ಮೂಲಕ ಎದುರಾಳಿ ಅಭ್ಯರ್ಥಿಗಳಿಗೆ ನಡುಕವನ್ನುಂಟು ಮಾಡಿದ್ದಾರೆ. ಈಗ JDS ಪಕ್ಷ ಸೇರ್ಪಡೆಯಿಂದ ಪುಟ್ಟಸ್ವಾಮಿ ಅವರಿಗೆ ಆನೆ ಬಲ ಬಂದಂತಾಗಿದೆ. ಪಕ್ಷ ಸೇರ್ಪಡೆ ಕಾರ್ಯಕ್ರಮದಲ್ಲಿ ಕೊಳ್ಳೇಗಾಲ ಕ್ಷೇತ್ರದಿಂದ ಸಾವಿರಾರು ಅಭಿಮಾನಿಗಳೂ ಸಹ JDS ಪಕ್ಷಕ್ಕೆ ಸೇರ್ಪಡೆಯಾದರು.
ಕೊಳ್ಳೇಗಾಲ ಮತಕ್ಷೇತ್ರದಿಂದ ನಮ್ಮ ಪಕ್ಷಕ್ಕೆ ಸೇರ್ಪಡೆಯಾಗಿರ್ತಕ್ಕಂತಹ ಪುಟ್ಟಸ್ವಾಮಿ ಅವರು ದಯಮಾಡಿ ಬಂದು ಸಭೆಯನ್ನು ಉದ್ದೇಶಿಸಿ ಮಾತಾಡಬೇಕಂತ ಕೋರ್ತೇನೆ. ಪುಟ್ಟಸ್ವಾಮಿ ಅವರು ದಯಮಾಡಿ.
ಪೂಜ್ಯರಾದ ಮಾಜಿ ಪ್ರಧಾನಿ ಮಂತ್ರಿಗಳಾದ ದೇವೇಗೌಡರ ಪಾದಗಳಿಗೆ ವಂದಿಸಿ, ವೇದಿಕೆಯ ಮೇಲೆ ಉಪಸ್ಥಿತರಿರುವ ನಮ್ಮೆಲ್ಲರ ನೆಚ್ಚಿನ ಮಾಜಿ ಮುಖ್ಯಮಂತ್ರಿಗಳಾದಂಥ ಕುಮಾರಣ್ಣನವರೇ ಹಾಗೂ ರೇವಣ್ಣ ಸಾಹೇಬ್ರೆ ಹಾಗೂ ನಮ್ಮ ಎಲ್ಲ ನೆಚ್ಚಿನ ಎಲ್ಲರಿಗೂ ಇಷ್ಟವಾದಂತೆ ಭಾಷಣ ಮಾಡುವಂತಹ ನಮ್ಮ ಹಿರಿಯರಾದಂತಹ ಸಿಎಂ ಇಬ್ರಾಹಿಂ ಸಾಹೇಬ್ರವರೇ ಹಾಗೂ ವೇದಿಕೆಯ ಮೇಲಿರುವ ಎಲ್ಲ ನಮ್ಮ MLC ಸಾಹೇಬ್ರುಗಳೇ ಹಾಗೂ MLA ರವರುಗಳೇ ಹಾಗೂ ಬಂದಿರತಕ್ಕಂಥ ಎಲ್ಲ ಗಣ್ಯರೇ ಮತ್ತು ನನ್ನ ನೆಚ್ಚಿನ ಹಾಗೂ ನನ್ನ ಆತ್ಮೀಯರಾದಂಥ ಸನ್ಮಾನ್ಯ ಶ್ರೀ ಅಶ್ವಿನ್ ಕುಮಾರ್ ಅವರೇ ಹಾಗೂ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ನನ್ನ ಬಂಧುಗಳೇ ಮತ್ತು ನನ್ನನ್ನು ಬೆಂಬಲಿಸಿ ರಾತ್ರಿ 9 ಗಂಟೆಯಲ್ಲಿ ಹೇಳಿದ್ದು ಬೆಳಿಗ್ಗೆ 8 ಗಂಟೆಗೆ ರೆಡಿಯಾಗಿ ನನ್ನ ಜೊತೆಲಿ ಬಂದಂತ ನನ್ನೆಲ್ಲ ಕೊಳ್ಳೇಗಾಲ ಮತಕ್ಷೇತ್ರದ ಬಂಧುಗಳೇ, ಇವತ್ತು ಬಹಳ ಖುಷಿ ಆಗ್ತದೆ. ಯಾಕೆಂದ್ರೆ ನಾನು ಮೂಲ ಪೊಲೀಸ್ ಅಧಿಕಾರಿಯಾಗಿದ್ದವನು. ಸುಮಾರು 27 ವರ್ಷಗಳ ಕಾಲ ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಮಾಡಿ ಸರ್ಕಲ್ ಇನ್ಸ್ಪೆಕ್ಟರ್ ಆಗಿ ಇದ್ದಾಗ ನಮ್ಮ ಕೊಳ್ಳೇಗಾಲ ಕ್ಷೇತ್ರದಲ್ಲಿ ಒಂದು ಟ್ರಸ್ಟ್ನ ಮಾಡ್ತಾರೆ ನನ್ನ ಹೆಸರಿನಲ್ಲಿ. ನಾನು ಯಾಕೆ JDS ಬಂದೆ ಅಂತ ಹೇಳಲಿಕ್ಕೆ, ಆ ಟ್ರಸ್ಟ್ನ ಮಾಡಿದಾಗ ಅದರಲ್ಲಿ ಸುಮಾರು 3 ವರ್ಷಗಳ ಕಾಲ ಬಡವರಿಗೆ ಹೆಲ್ಪ್ ಮಾಡೋ ಅಂತ ಕೆಲಸಗಳು ಹಗಲಿರುಳು ಪ್ರತಿಯೊಂದು ಹಳ್ಳಿನಲ್ಲೂ ಕೂಡ ಮಾಡಿ ಸುಮಾರು 52,000ಕ್ಕಿಂತ ಹೆಚ್ಚಾಗಿ ಜಿಲ್ಲೆಯಾದ್ಯಂತ ನಮ್ಮ ಸದಸ್ಯರುಗಳನ್ನ ಆ ಟ್ರಸ್ಟ್ನಲ್ಲಿ ಹೊಂದ್ತಾರೆ. ಈ ಸಂದರ್ಭದಲ್ಲಿ ಬಡವರಿಗೆ ಇನ್ನೂ ಒಳ್ಳೆ ಕೆಲಸ ಮಾಡಬೇಕು ಅಂದ್ರೆ ನಾವು ರಾಜಕೀಯವಾಗಿ ಬರಲೇಬೇಕು. ಆಗ ಬರಬೇಕಾದ್ರೆ ಯಾವ ಪಕ್ಷನ ಆಯ್ಕೆ ಮಾಡ್ಕೋಬೇಕು ಅನ್ನೋದು ನಮ್ಮ ಎಲ್ಲ ಟ್ರಸ್ಟ್ನ ಪದಾಧಿಕಾರಿಗಳಲ್ಲಿ ಮೂಡುತ್ತೆ. ಸೊ ಆವಾಗ ನೆನಪಾಗಿದ್ದು ಒಂದೇ ಒಂದು, ಇವತ್ತೇನಾದ್ರೂ ಬಡವರಿಗೆ ಹಗಲು ರಾತ್ರಿ ಹೆಲ್ಪ್ ಮಾಡಬೇಕು ಅಂದ್ರೆ ಅದು ಕುಮಾರಣ್ಣ ಮಾತ್ರ. ಆ ಪಕ್ಷಕ್ಕೆ ನಾವು ಹೋಗೋಣ ಅಂತ ಹೇಳಿ ಇವತ್ತು ನಿರ್ಧಾರ ಮಾಡ್ತಾರೆ. ಸೊ ಇದು ಎಲ್ಲಿ ಅಂದ್ರೆ ನಾವು ಯಾಕೆಂದ್ರೆ ಪೊಲೀಸ್ ಅಧಿಕಾರಿಯಾಗಿದ್ದಾಗ ನಮ್ದು ಬರೀ ಮೂಲ ಮೂಲೆ ಹುಡುಕದೆ ಕೆಲಸ ಆಗ್ತದೆ. ಅಂತ ಸಂದರ್ಭದಲ್ಲಿ ನಾನು ಪ್ರತಿಯೊಂದು ಬಡವ್ರನ್ನ ಮನೆಗಳಿಗೆ ಹೋಗಿ ಭೇಟಿ ಕೊಟ್ಟಾಗ ಕೆಲವರೆಲ್ಲ ಹೇಳೋರು, ಇವತ್ತು ನಾವೇನಾದ್ರೂ ಮತ್ತೆ ಬ್ಯಾಂಕ್ಗಳಿಗೆ ಮುಖ ಮಾಡ್ತಾ ಇದೀವಿ ಅಂದ್ರೆ ಅದಕ್ಕೆ ಕುಮಾರಣ್ಣ ಕಾರಣ, ಬೇರೆ ಯಾರು ಆಗ್ಲಿಲ್ಲ ಸ್ವಾಮಿ. ಸರ್ಕಾರಗಳು ಬಂದು ಹೋಯ್ತು, ಬಟ್ ಇವತ್ತು ನಮಗೆ ಸೌದೆನಲ್ಲಿ ಒಲೆ ಒತ್ಸ ತಪ್ಪಿಸ್ಲಿಲ್ಲ ಜನ. ಆದ್ರೆ ಕುಮಾರಣ್ಣ ಬಂದಾಗ ಇವತ್ತು ನಾವು ನೆಮ್ಮದಿಯಾಗಿ ಮತ್ತೆ ಲೋನ್ಗಳು ತಗೊಂಡು ಇವತ್ತು ನಾವು ಜೀವನ ಮಾಡ್ಲಿಕ್ಕೆ ಅನುಕೂಲ ಆಯ್ತು ಅಂತೇಳಿ ಪ್ರತಿಯೊಂದು ಮನೆಗಳಿಗೂ ಹೇಳ್ತಾರೆ. ಲಾಸ್ಟ್ ಕಳೆದ ಚುನಾವಣೆಯಲ್ಲಿ ಕುಮಾರ ಪರ್ವ, ಈ ಬಾರಿ ಪಂಚರತ್ನ ಯಾತ್ರೆಯ ಯೋಜನೆಗಳನ್ನ ಅನುಷ್ಠಾನಗಳನ್ನ ತರೋದಕ್ಕೆ ಮತ್ತು ಬಡವರಿಗೆ ಕಾಯಕಲ್ಪ ಅವ್ರು ಏನು ಹಾಕೊಡ್ತಾರ ಆ ಹೆಜ್ಜೆನಲ್ಲಿ ನಾವು ಸಾಗಬೇಕಾದ್ರೆ ಮತ್ತು ಇಡೀ ಕೊಳ್ಳೇಗಾಲ ಕ್ಷೇತ್ರ ಇವತ್ತು ಯಾವ ಮಟ್ಟಕ್ಕೆ ಹೋಗಿದೆ, ಅದನ್ನ ಏನಾದ್ರೂ ಒಂದು ಬದಲಾವಣೆ ಪರಿವರ್ತನೆ ತರಬೇಕು ಅಂದ್ರೆ ಅದಕ್ಕೆ ಒಂದೇ ಒಂದು ಪಕ್ಷ, ಅದು JDS ಪಕ್ಷ, ಕುಮಾರಣ್ಣ ಅವರ ನೇತೃತ್ವದ ಪಕ್ಷ ಅಂತೇಳಿ ನಾವು ಈ ಪಕ್ಷಕ್ಕೆ ಇವತ್ತು ಅಧಿಕೃತವಾಗಿ ಸೇರ್ಪಡೆಯಾದೆ. ನಾನು ಇಲಾಖೆಯಲ್ಲಿದ್ದಾಗ ಸುಮಾರು ಒಂದು 6 ತಿಂಗಳ ಹಿಂದೆ ಕುಮಾರಣ್ಣ ಅವ್ರನ್ನ ನಾನು ಭೇಟಿ ಮಾಡಿದಾಗ ಕುಮಾರಣ್ಣ ಅವ್ರಿಗೆ ನಾನು ಕೇಳಿದೆ, ಅಣ್ಣ ನಾನು ರಾಜೀನಾಮೆ ಕೊಡ್ತಾ ಇದ್ದೀನಿ ನಿಮ್ಮ ಧೈರ್ಯದ ಮೇಲೆ ಅಂತ ಹೇಳಿದೆ. ಏ ಹೋಗು ಬ್ರದರ್, ನೀನ್ ಧೈರ್ಯಗೆ ರಾಜೀನಾಮೆ ಕೊಟ್ಟು ಒಳ್ಳೆ ಕೆಲಸ ಮಾಡಬೇಕು ಅನ್ನೋದಿದ್ರೆ ಬಾ ನನ್ನ ಜೊತೆ ಅಂತ ಹೇಳಿದ್ರು. ಇವತ್ತು ನಾನು ಅದಕ್ಕೆ ಆ ಧೈರ್ಯದಲ್ಲಿ ರಾಜೀನಾಮೆ ಕೊಟ್ಟು ಇವತ್ತು ಕುಮಾರಣ್ಣವರ ಸಮಕ್ಷಮದಲ್ಲಿ JDS ತೆನೆ ಹೊತ್ತ ರೈತರನ್ನ ನಾನು ಒತ್ತುಕೊಂಡು ಇವತ್ತು ಈ ಪಕ್ಷಕ್ಕೆ ಸೇರ್ಪಡೆಯಾಗಿದ್ದೇನೆ. ಪಕ್ಷಕ್ಕೆ ಸೇರ್ಪಡೆ ಮಾಡಿಸಿ ಆಶೀರ್ವಾದ ಮಾಡಿದಂತ ಕುಮಾರಣ್ಣನವರಿಗೆ ಹಾಗೂ ಎಲ್ಲಾ ಹಿರಿಯರಿಗೆ ವಂದಿಸಿ ಈ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ವಂದಿಸಿ ನಾನು ಮಾತು ಮುಗಿಸ್ತೀನಿ. ಜೈ ಕರ್ನಾಟಕ, ಜೈ JDS. Thank you.
Puttaswamy ಅವರಿಗೆ ವಂದನೆಗಳು. ಈಗ ಸಭೆಯನ್ನು ಉದ್ದೇಶಿಸಿ ನಮ್ಮ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥವರು, ನಮ್ಮ ನಾಯಕರಾಗಿರ್ತಕ್ಕಂಥ ಇಬ್ರಾಹಿಂ ಸಾಹೇಬರು ಮಾತಾಡಬೇಕಂತ ಕೋರಿಕೆ ಮಾಡ್ತಾರೆ.
JDS ಪಕ್ಷಕ್ಕೆ, ದೇವೇಗೌಡರಿಗೆ, ಕುಮಾರಸ್ವಾಮಿ ಅವರಿಗೆ, ಸಿಎಂ ಇಬ್ರಾಹಿಂ ಸಾಹೇಬರಿಗೆ, ದೇವೇಗೌಡರಿಗೆ, ಅಶ್ವಿನ್ ಕುಮಾರ್ ಅವರಿಗೆ, ಪುಟ್ಟಸ್ವಾಮಿ ಸಾಹೇಬರಿಗೆ.